Rj Duniyaಗೆ ಸ್ವಾಗತ. ನಾವು ಈಗ ಹೋಗ್ತಾ ಇದೀವಿ ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ದೊಡ್ಡಮಗ್ಗೆ ಹೋಬಳಿ ಬೆಳವಾಡಿ ಗ್ರಾಮದ ಈ ಒಂದು ಊರಿನಲ್ಲಿ ಒಬ್ಬ ಯುವ ಪ್ರತಿಭೆ ನರ್ಸರಿ ಮಾಡಿ ಸಕ್ಸಸ್ ಅನ್ನು ಕಂಡಿದ್ದಾನೆ. ಪೂಜಂತೆ ಪರಪಂಚ, ಪ್ರಕೃತಿಯೇ ಪರಮಾತ್ಮ. ಕಡಿಮೆ ಬೆಲೆಯಲ್ಲಿ ಹಣ್ಣಿನ ಗಿಡಗಳು, ಶೋ ಗಿಡಗಳು, ನಾಟಿ ತರಕಾರಿ ಬೀಜಗಳು, ಸಾವಯವ ಸಿರಿಧಾನ್ಯಗಳು, ಸಾಂಬಾರ ಪದಾರ್ಥ ಗಿಡಗಳು, ಹೂ ಗಿಡಗಳು ದೊರೆಯುತ್ತವೆ. ಯಾವೂರು?
ಹರದನಹಳ್ಳಿ ಅಪ್ಸೂರು.
ಎಷ್ಟು ಗಿಡ ತಗೊಂಡು ಹೋಗ್ತಾ ಇದ್ದೀರಾ?
ಒಂದ್ 600 ಗಿಡ ತಗೊಂಡೋಗ್ತೀವಿ.
600 ಗಿಡ. ಎಷ್ಟು ವರ್ಷದಿಂದ ಪೂಜಂತೆ ಪ್ರಪಂಚಕ್ಕೆ ಬಂದು ಗಿಡಗಳನ್ನ ತಗೊಂಡು ಹೋಗ್ತಾ ಇದ್ದೀರಾ?
2-3 ವರ್ಷದಿಂದ ತಗೊಂಡೋಗ್ತಿದೀವಿ.
ಬೆಂಗಳೂರಿಂದ ಬಂದಿದ್ದೀವಿ. ಇದು ಸ್ನೇಹಿತರು ಒಬ್ರು ಹೇಳಿದ್ರು, ಇಂಥ ಜಾಗ ಸಿಗುತ್ತೆ ಹೋಗಿ ಅಂತ. ಇಲ್ಲಿಂದ ಅಲ್ಲಿ ತಗೊಂಡು ಹೋಗ್ತಿದ್ವಿ. ಒಟ್ಟಲ್ಲಿ ನನಗೇನೋ ಖುಷಿ ಇದೆ, ಎಷ್ಟು ಚೆನ್ನಾಗಿದೆ, ಜನರು ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ ನೋಡಿ. ಗ್ರೀನ್ ಕಲರ್ ಯಾವುದೇ ಗಿಡ ಬಗ್ಗೆ ಎಲ್ಲ ಸಿಗುತ್ತೆ. ಆಪಲ್ ಗಿಡ ಸಿಗುತ್ತೆ, ಅಡಿಕೆ ಗಿಡ ಇನ್ನೂ ಸೂಪರ್ ಆಗಿದೆ.
ಯಾವ ಗಿಡ ತಗೊಂಡ್ರಿ?
ಬಾಳೆ ಗಿಡ ತಗೊಂಡಿದ್ದೀವಿ.
ಎಷ್ಟು ತಗೊಂಡ್ರಿ ಸರ್?
ನಾವು ಮೊದ್ಲು 1,000 ತಗೊಂಡೋಗಿದ್ದು, ಇನ್ನೊಂದ್ 2 ಟ್ರೇ ಸಾಲ್ಟೇಜ್ ಇದೆ, ಇವಾಗ 2 ತಗೊಂಡೋಗಿದ್ದೀವಿ.
ಮೊದ್ಲು ಇಲ್ಲೇ ತಗೊಂಡೋಗಿದ್ರಾ?
ಮೊದ್ಲು ಇಲ್ಲೇ ತಗೊಂಡೋಗಿ.
ಚೆನ್ನಾಗ್ ಬಂದಿದಾವ ಸರ್?
ಚೆನ್ನಾಗಿ ಬಂದಿದೆ.
ಏನೇನ್ ಪ್ರಾಬ್ಲಮ್ ಏನಿಲ್ಲ?
ಗಿಡನೂ ಹೋಗಿಲ್ಲ, ಏನ್ ತೊಂದ್ರೆ ಇಲ್ಲ, ಗಿಡ ಮಾತ್ರ ಸೂಪರ್ ಆಗಿದೆ.
ಬರೀ ಬಾಳೆ ಗಿಡ ಅಷ್ಟೇ ತಗೊಂಡೋಗಿರೋದು ನೀವು?
ಬೇರೆ ತರದ್ದು ತಗೊಂಡೋಗಿದ್ವಿ, ಸಿಬಿ ಗಿಡ ಇವೆಲ್ಲ ಒಂದೊಂದ್ ಒಂದೊಂದ್ ಎರಡೆರಡು ತಗೊಂಡೋಗಿದ್ವಿ ಚಿಕ್ಕವು.
ಯಾವ ಊರು ಸರ್ ನಿಮ್ದು?
ನಮ್ದು ಕೊಣನೂರ್ ಹತ್ರ ಸಿದ್ದಾಪುರ.
ಸಿದ್ದಾಪುರ. ಯಾವ್ಯಾವ ಗಿಡ ತಗೊಂಡ್ರಿ ಸರ್?
ನಿಂಬೆ ಗಿಡ, ಹಲಸು, ಮತ್ತೆ ಚಕ್ಕೆ ಗಿಡ.
ಫಸ್ಟ್ ಬಂದಿದ್ರ ಇಲ್ಲಿ ವಿಸಿಟ್ ಮಾಡಿ?
ಇಲ್ಲ, ಇದೇ ಮೊದ್ಲು ನಾನು ಬಂದಿರೋದು.
ಹೆಂಗ ಅನಿಸ್ತಾ ಇದೆ ಸರ್ ಇಲ್ಲಿ?
ಈಗ ಚೆನ್ನಾಗ್ ಅನಿಸ್ತಾ ಇದೆ, ನೋಡೋಣ ಮಾಡ್ಬಿಟ್ಟು. ಎಲ್ಲಾ ಗಿಡನೂ ಇದೆ. ತೆಂಗು, ಅಡಿಕೆ, ಹಲಸು, ಸಪೋಟ, ಕಾಫಿ ಎಲ್ಲ ಇದೆ.
ಇಬ್ಬರು ಮೂರು ಸ್ನೇಹಿತರು ಕೇಳಿದಾಗ ಇಲ್ಲಿ ಒಳ್ಳೆ ತಳಿ ಗಿಡಗಳು ಸಿಗುತ್ತೆ ಅಂತ ವಿಷಯ ನನಗೆ ಬಿತ್ತು. ಯಾರ್ಯಾರು ಗಿಡ ತಗೊಂಡೋಗಿದ್ದಾರೋ ಅವ್ರನ್ನೆಲ್ಲ ಅಬ್ಸರ್ವ್ ಮಾಡಿ ಅವ್ರ ತೋಟಕ್ಕೆ ಹೋಗಿ ವಿಸಿಟ್ ಮಾಡಿ ನೋಡ್ಕೊಂಡ್ ಬಂದೆ ನಾನು. ಇಲ್ಲಿ ಒಳ್ಳೆ ತಳಿ ಸಿಗುತ್ತೆ, ಪ್ಲಸ್ ರೈತ ಸ್ನೇಹಿ ಇದೆ.
ಗಿಡ 220, ನಿಂಬೆ ಗಿಡ ಒಂದು ಚಂದ್ರಸೀಬೆ ಕೆಂಪು 3300.
ಬೆಲೆನೂ ಸಹ ತುಂಬಾ ಆಕರ್ಷಕವಾದ ಬೆಲೆ ಇದೆ, ರೈತರು ಹೊರೆ ಆಗೋದಿಲ್ಲ ಅಂತ ಗೊತ್ತಾಯ್ತು ನನಗೆ.
ನಿಮ್ಗೆ ತೇವಾಂಶ ಕಾಪಾಡ್ಕೋಬೇಕು ಅಂದ್ರೆ ಇದ್ರ ಮೇಲೆ ಇದ್ರಲ್ಲಿ ಗೋಟ್ ಕೊಟ್ಬಿಟ್ಟು ಕೋಕೋಪೀಟ್ ಮುಚ್ಚಿಬಿಡ್ತೀರಲ್ಲ, ಎರಡಕ್ಕೆ ಒಂಚೂರು ಕೋಕೋಪೀಟ್ ಹಾಕಿ ಆಮೇಲೆ ಗೋಟ್ ಕೊಟ್ಬಿಟ್ಟು ಮುಚ್ಬಿಡೋದು, ಫುಲ್ ಮುಚ್ಬಿಡಿ. ಅದಾದ್ಮೇಲೆ ತೇವಾಂಶ ಕಾಪಾಡ್ಕೋಬೇಕು ಅಂದ್ರೆ ಇದ್ರ ಮೇಲೆ ನೆಲ್ಲುಲ್ ಹಾಕ್ಬಿಡೋದು, ಭತ್ತದ ಹುಲ್ಲು. ಹೌದು, ಭತ್ತದ ಹುಲ್ಲು ಹಾಕ್ಬಿಟ್ಟು ಸುತ್ತ
ವೈಜ್ಞಾನಿಕವಾಗಿ ಸಲಹೆನೂ ಸಹ ಕೊಡ್ತಾರೆ. ಈ ಎಲ್ಲ ಮಾಹಿತಿ ಗೊತ್ತಾಗಿ ಇಲ್ಲೇ ತಗೋಬೇಕು ಅಂತ ಹೇಳ್ಬಿಟ್ಟು ಬಂದೆ. ನಾನು ವಾಸ ಮಾಡ್ತಾ ಇರೋದು ಬೆಂಗಳೂರಿನಲ್ಲಿ. ನನ್ನ ತೋಟ ಇರೋದು ಬೆಂಗಳೂರಿಂದ 110 ಕಿಲೋಮೀಟರ್ ದೂರ ಗೌರಿಬಿದನೂರು ನಮ್ಮ ತೋಟ ಇರೋದು.
ಇಲ್ಲಿದ್ದೇವೆ ಅಂತ ನಮ್ಗೆ ಎಲ್ಲ 3 ವರ್ಷದಿಂದ ಒಂದು ಸ್ವಲ್ಪ ಅನುಭವ ಇತ್ತು, ತಿಳ್ಕೊಂಡಿದ್ದು.
3 ವರ್ಷದಿಂದನೂ ಇಲ್ಲೇ ತಗೋ ಹೋಗ್ತಾ ಇದ್ರ?
ಇಳುವರಿ ಒಳ್ಳೆ ಇಳುವರಿ ಬರ್ತವೆ ಈ ಥರ, ಅದರಿಂದ ಆಗ್ತಾ ಇರೋದು. ನಾವು ಒಂದು 800 ಸಸಿ ತಂದೈತಿದೀವಿ.
ಎಷ್ಟು ಎಕರೆಗೆ ಆಗುತ್ತೆ?
1.25 ಎಕರೆಗೆ ಆಗುತ್ತೆ.
ಏನೇನ್ ಗಿಡಗಳು ಸಿಗುತ್ತೆ ಇಲ್ಲಿ?
ಇಲ್ಲಿ ಸದ್ಯ ಒಂದು 60 ಜಾತಿ ಗಿಡಗಳಿದಾವೆ. ಮೈನ್ ಆಗಿ ಹಣ್ಣಿಂದು ಮತ್ತೆ ಸ್ಪೈಸ್ ನಾವು ಕಾನ್ಸಂಟ್ರೇಷನ್ ಮಾಡಿರೋದು. ಫರ್ನಿಚರ್ಸ್ ಗಿಡಗಳಲ್ಲಿ ಬಂದು ದಾಂಡೇಲಿ ತೇಗ ಇದೆ, ಇನ್ ಬಾಕಿದೆಲ್ಲ ಹಣ್ಣು ಮತ್ತೆ ಸ್ಪೈಸು.
ನೀವೇ ಬೆಳೆಸ್ತಾ ಇದ್ದೀರಾ ಅಥವಾ ಬೇರೆ ಕಡೆಯಿಂದ ತರಿಸಿ ಏನಾದ್ರು ಕೊಡ್ತಾ ಇದ್ದೀರಾ?
ಇಲ್ಲ, ಯಾವುದೇ ನರ್ಸರಿ ಸಂಪೂರ್ಣವಾಗಿ ಅವರೇ ಗಿಡ ರೆಡಿ ಮಾಡಕ್ಕಾಗಲ್ಲ. ಹೊರಗಡೆಯಿಂದ ಎಲ್ಲ ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲಿ ಗಿಡಗಳು ಸಿಗ್ತವೆ ಅದನ್ನೆಲ್ಲ ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಾರೆ, ಅದ್ರ ಮೂಲಕ ಸ್ಟಾಕ್ ಮಾಡ್ತಾ ಹೋಗ್ತಾರೆ. ಇಲ್ಲಿ ಮ್ಯಾಕ್ಸಿಮಮ್ ಹೊರಗಡೆಯಿಂದ ಬೇರೆ ಬೇರೆ ಕಡೆಯಿಂದ ನಾವು ಕಲೆಕ್ಷನ್ಸ್ ಮಾಡ್ಸಿದ್ವಿ. ಯಾವ್ಯಾವ ಏರಿಯಾದಲ್ಲಿ ಯಾವ್ಯಾವ ಸ್ಪೆಷಾಲಿಟಿಗಳಿರುತ್ತೆ, ಯಾರ್ಯಾರು ತುಂಬಾ ಚೆನ್ನಾಗಿ ಗ್ರಾಫ್ಟ್ ಮಾಡ್ತಾರೆ ಅವನ್ನ ಹೊರಗಡೆಯಿಂದ ತರಿಸ್ತಾ ಹೋಗ್ತೀವಿ. ಅದ್ರ ಜೊತೆ ನಾವೊಂದಷ್ಟು ರೆಡಿ ಮಾಡ್ತಾ ಹೋಗ್ತೀವಿ. ನಮ್ಮ ಸ್ವಂತ ಜಾಗನ ಬಳಸ್ಕೊಂಡು ನಮ್ಮ ಸ್ವಂತ ಗಿಡಗಳನ್ನ ಒಂದಷ್ಟು ಬೆಳೆಸ್ತಾ ಹೋದಾಗ ರೈತರಿಗೆ ಒಂದು ರೀಸನಬಲ್ ಆಗಿರುತ್ತೆ, ನಮಗೂ ಮಾರ್ಕೆಟಿಂಗ್ ಈಸಿ ಆಗ್ತಾ ಹೋಗುತ್ತೆ.
ದೂರ ದೂರದಿಂದ ಎಲ್ಲ ಬರ್ತಾ ಇದಾರೆ.
ಹೌದು
ಅವರು ತುಂಬಾ ದೂರದಿಂದ, ಇಲ್ಲಿ ಮಂಡ್ಯ ಆಗಿರ್ಬೋದು, ಮೈಸೂರು ಮತ್ತೆ ಮಡಿಕೇರಿ, ಈಗ ಬಂದು ಬೆಂಗಳೂರಿಂದ ಒಬ್ರು ಬಂದು ಹೋದ್ರು.
ಹೌದು.
ಅವ್ರಿಗೆಲ್ಲ ಹೆಂಗ್ ನೀವು ರೀಚ್ ಮಾಡ್ತಾ ಇದ್ದೀರಾ?
ಸೋಷಿಯಲ್ ಮೀಡಿಯಾ ಏನಿದೆ ಅದ್ರ ಮೂಲಕ ನಾವು ಮೊದ್ಲಿಂದಾನು ನಾವು ಅಗ್ರಿಕಲ್ಚರ್ ಫೀಲ್ಡ್ ಅಲ್ಲಿ ಇದ್ದಿದ್ರಿಂದ ನಮ್ಮನ್ನ ನಾವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಚೆನ್ನಾಗಿ ರೆಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ನಾವ್ ಏನ್ ಕೆಲಸ ಮಾಡ್ತಾ ಇದೀವಿ ಅದನ್ನ ಮೊದ್ಲಿಂದ ತೋರಿಸ್ಕೊಳ್ತಾ ಬರ್ತಿದೀವಿ. ನಾನು ಮೊದಲು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಅಮೃತ ಭೂಮಿನಲ್ಲಿದ್ದೆ ಚಾಮರಾಜನಗರದಲ್ಲಿ 2 ವರ್ಷ. ಅಲ್ಲಿ ನ್ಯಾಚುರಲ್ ಫಾರ್ಮಿಂಗ್ ಅನ್ನ ನಾವು ಪ್ರಾಕ್ಟೀಸ್ ಮಾಡ್ತಾ ಇದ್ದೋ. ಆ ಕಡೆಯಿಂದ ನನಗೊಂದಷ್ಟು ನೆಟ್ವರ್ಕ್ ಎಲ್ಲ ಪರಿಚಯ ಆಗಿದೆ. ಯಾರು ಗಿಡ ತಗೊಂಡೋಗ್ತಾರೆ ಅವ್ರ ಮೂಲಕ ನಮ್ಗೆ ಒಬ್ರಿಗೊಬ್ರಿಗೆ ಜಾಗ ಪಬ್ಲಿಸಿಟಿ ಆಗ್ತಾ ಹೋಗುತ್ತೆ.
ಏನಿದು ಇಷ್ಟೊಂದು ಕಾಯ್ಬಿಟ್ಟಿದೆ, ನಿಮ್ದು ನೀವೇನೆ ಕಸಿ ಕಟ್ಟಿ ಇದ್ ಮಾಡಿರೋದಾ ಇದು ಹೆಂಗೆ?
ಇಲ್ಲ ಇಲ್ಲ, ನಾವೇನ್ ಕಸಿ ಕಟ್ಟಿರೋದಲ್ಲ ಇದು, ತಂದೆ ನೆಟ್ಟಿರೋಂಥದ್ದು. ಇದಕ್ಕೆ ಜಸ್ಟ್ 1.5 ವರ್ಷ ಆಗಿದೆ. ಹೆಚ್ಚು ಕಡಿಮೆ ಒಂದು 7-8 ತಿಂಗಳಿಂದ ಫಸಲು ಬಿಡ್ತಾ ಇದೆ. ಸೀಬೆ ಗಿಡ ಎಲ್ಲ ನಾವು ಕ್ಲೋನಿಂಗ್ ಗಿಡಗಳು ಕೊಡಿಸ್ತೀವಿ, ಎಲ್ಲ ಒಂದೇ ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗುತ್ತೆ. ನಾವು ನಮ್ಮ ಪೂಚಂತೆ ಪ್ರಪಂಚದ ಮೈನ್ ಉದ್ದೇಶನೂ ಸಹ ರೈತರಿಗೆ ಜಮೀನಿದೆ, ಬಟ್ ಅವರು ದೊಡ್ಡ ಮಟ್ಟದಲ್ಲಿ ಅವರೇ ಕಸ್ಟಮರ್ಸ್ ಆಗ್ಬಿಟ್ಟಿದ್ದಾರೆ. ಯಾವ್ದೋ ಒಂದು ಕಮರ್ಷಿಯಲ್ ಕ್ರಾಪ್ ಬೆಳೀತಾರೆ, ಅವ್ರಿಗೆ ಬೇಕಾದನ್ನ ಎಲ್ಲವನ್ನು ಕೊಂಡು ತಿಂತಾರೆ. ಈ ದಿಕ್ಕಿನಲ್ಲಿ ನಾವು ಸಾಧ್ಯವಾದಷ್ಟು ಒಂದಷ್ಟು ಹಣ್ಣಿನ ಗಿಡಗಳನ್ನ ರೈತರಿಗೆ ಬಾಗ್ಲಿಗೆ ತಲುಪಿಸ್ಬೇಕು ಅಂದ್ಬಿಟ್ಟು ಆ ಸಣ್ಣ ರೈತರಲ್ಲಿ ದೊಡ್ಡ ರೈತರಲ್ಲಿ ಎಲ್ರಿಗೂ ಒಂದೇ ರೇಟ್ ಇರುತ್ತೆ ನಮ್ಮಲ್ಲಿ ಗಿಡಗಳ ರೇಟು. ಇದು ತೈವಾನ್ ಪಿಂಕ್ ಚಿಬಿ ಅಂದ್ಬಿಟ್ಟು ಒಳ್ಳೆ ಕೀಪಿಂಗ್ ಕ್ವಾಲಿಟಿ ಇದೆ, ಬೀಜಗಳು ಕಡಿಮೆ ಇರುತ್ತೆ. ವರ್ಷದಲ್ಲಿ ಒಂದು 2 ಸಲ ಫಸಲು ಬಿಡುತ್ತೆ. ತುಂಬಾ ಜನ ಗೊತ್ತಿಲ್ಲ, ಇದು ಒಳ್ಳೆ ಸಿ ವಿಟಮಿನ್ ಸೋರ್ಸ್. ಇದು ಬಂದು ಸ್ಟಾರ್ ಫ್ರೂಟ್, ಇದು ನಕ್ಷತ್ರ ಹಣ್ಣು ಅಂತ ಕರೀತಾರೆ. ಇದು ಹುಳಿ ಮಿಶ್ರಿತ ಸಿಹಿ ಒಗರು ಎಲ್ಲ ಇರುತ್ತೆ. ಇದು ಸಹ ತುಂಬಾ ಒಳ್ಳೆ ಹಣ್ಣು, ಆರೋಗ್ಯಕ್ಕೆ ಬೇಕಾದ ಒಳ್ಳೆ ಸಿ ವಿಟಮಿನ್ ಇತ್ಯಾದಿ ಪೋಷಕಾಂಶಗಳನ್ನ ಪೂರೈಸುತ್ತೆ. ಜಸ್ಟ್ ಒಂದ್ ವರ್ಷ ಆಗಿದೆ ಈ ಗಿಡ ನೆಟ್ಟಿ, ಒಂದ್ ವರ್ಷಕ್ಕೆ ಇಷ್ಟು ಡೆವಲಪ್ ಆಗಿ ಫಸಲು ಕೊಡ್ತಾ ಇದೆ, ಫಸಲು ಬಂದಿದೆ.
ಎಲೆ ಫಸಲು ಬಂದಿದೆ.
1.5 ವರ್ಷ ಆಗಿದೆ ಅಷ್ಟೇ. ಹಣ್ಣುಗಳನ್ನ ತಿನ್ಬೇಕಾದ್ರೆ ಸಾಮಾನ್ಯವಾಗಿ ಏನ್ ಮಾಡ್ತೀವಿ, ಬರೀ ಸ್ವೀಟ್ ಇರೋನ್ನೇ ತಿಂತೀವಿ. ಬೇರೆ ಬೇರೆ ಟೇಸ್ಟ್ಗಳನ್ನ ನಾವು ತಿಂದಾಗ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಅದರಲ್ಲೂ ಸಿ ವಿಟಮಿನ್ ನಾವು ಜಾಸ್ತಿ ಕನ್ಸ್ಯೂಮ್ ಮಾಡಿದಷ್ಟು ನಮ್ಮಲ್ಲಿ ಕ್ಯಾನ್ಸರ್ ನಿರೋಧಕ ಶಕ್ತಿ ಜಾಸ್ತಿ ಅಭಿವೃದ್ಧಿ ಆಗುತ್ತೆ. ಹಂಗಾಗಿ ನಾವು ಡೈವರ್ಸಿಟಿ ಗಿಡಗಳನ್ನ ನಾವು ಕೊಡ್ಬೇಕಾದ್ರೆ ಬರೀ ಸ್ವೀಟ್ ನಾವಲ್ಲ, ಡೈವರ್ಸಿಟಿಗೆ ಹೆಚ್ಚು ಆದ್ಯತೆಯನ್ನ ಕೊಡ್ತಾ ಇದೀವಿ.
ಸಪೋಟ ಗಿಡ ಅಲ್ಲ ಇದು?
ಸಪೋಟ ಗಿಡ, ಕ್ರಿಕೆಟ್ ಬಾಲ್ ಸಪೋಟ ಗಿಡ.
ಅದ್ರಲ್ಲೂ ತಳಿಗಳಿದೆಯಾ?
ಸಪೋಟದಲ್ಲಿ ತುಂಬಾ ತಳಿಗಳಿದಾವೆ. ಕಾಲಿಪಟ್ಟಿ ಅಂತ ಒಂದಿದೆ, ಅದು ತುಂಬಾ ಚೆನ್ನಾಗಿ ರುಚಿ ಇದೆ. ಬಟ್ ಮಾರ್ಕೆಟ್ ಅಲ್ಲಿ ನಾವು ಬಂದಾಗ ಕೀಪಿಂಗ್ ಕ್ವಾಲಿಟಿ ಮೇನ್ ಮುಖ್ಯ ಆಗುತ್ತೆ. ಈ ಕ್ರಿಕೆಟ್ ಬಾಲ್ ಸಪೋಟ ಹಣ್ಣು ಕೆಡಲ್ಲ, ಇದು ಜಾಸ್ತಿ ಸೈಟ್ ಸೇಲ್ ಮಾಡ್ಬೋದು. ಅಗ್ರಿಕಲ್ಚರ್ಗೆ ಹೊಸೊಬ್ರು ಬರ್ತಿರ್ತಾರೆ, ಸಾಕಷ್ಟು ಜನ ಗೊತ್ತಿರಲ್ಲ, ಅವ್ರ ಕಡೆಯಿಂದ ಒಂದು ಫಾಲ್ಟ್ ಆಗ್ತಾ ಇದೆ. ನರ್ಸರಿ ಅವರು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಲ್ಲ. ಈ ಸಪೋಟ ಗಿಡ ಇಲ್ಲಿ ನೀವು ಈಗ ಏನು ಇದು ವಿಡಿಯೋ ಮಾಡ್ತಿದ್ದೀರಿ ನೋಡಿ, ಇದು ಈ ಕೆಳಗಡೆ ಇಲ್ಲೊಂದು ಚಿಗುರು ಬಂದಿದೆ ಇದೆಯಲ್ಲ, ಇದು ರೂಟ್ ಸ್ಟಾಕ್ ಗಿಡ, ಕಸಿ ಕಟ್ಟೋದಕ್ಕೆ ಬಳಸಿರೋಂಥ ಗಿಡ. ಇದ್ರ ಹೆಸರು ಕಿರಣಿ ಗಿಡ ಅಂತ. ಇದೊಂದು ಕಾಡು ಜಾತಿ ಗಿಡಕ್ಕೆ, ಕಿರಣಿ ಗಿಡಕ್ಕೆ ಮೇಲ್ಗಡೆ ಸಪೋಟ ಗಿಡನ ಕಸಿ ಕಟ್ತಾರೆ. ಸಪೋಟ ಗಿಡಕ್ಕೆ ಸಪೋಟ ಗಿಡನೇ ಕಸಿ ಕಟ್ಟಲ್ಲ. ಯಾವ ತಳಿಗೆ ಯಾವ ಹಣ್ಣಿನ ಸಾಯನನ್ನ ಕಸಿ ಕಟ್ಟಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಅದನ್ನ ನೋಡ್ಕೊಂಡು ಕಸಿ ಕಟ್ಟಬೇಕಾದ್ರೆ ಪರ್ಟಿಕ್ಯುಲರ್ ಅವಕ್ಕೆ ಮಾಡ್ತಾ ಹೋಗ್ತಾರೆ. ಈಗ ಸಪೋಟ ಗಿಡನ ಇಲ್ಲಿ ಕಿರಣಿ ಗಿಡ ಕಟ್ಟಿದ್ದಾರೆ, ಇಲ್ಲಿ ಕೆಳಗಡೆ ಚಿಗುರು ಬಂದಿದೆ, ಇಲ್ಲಿ ಇದೆಯಲ್ಲ, ಇದು ನೋಡಕ್ ಸಪೋಟ ಎಲೆ ತರನೇ ಇದೆ, ಸಪೋಟ ಎಲೆಗಿಂತ ಶೈನಿಂಗ್ ಇದೆ.
ಇಲ್ಲಿ ಅದೊಂದ್ ಸ್ವಲ್ಪ ಎಲೆ ತೋರಿಸ್ಬೋದು. ಅಂದ್ರೆ ಇದು ಸಪೋಟ ಬಿಡಲ್ಲ ಇದ್ರಲ್ಲಿ.
ಇದು ಸಪೋಟ ಬಿಡಲ್ಲ, ಇದು ಬಿಟ್ರೆ ಮುಗೀತದು. ಈ ಮೇಲ್ಗಡೆ ಏನಿದೆ ಈ ಸಪೋಟ ಗಿಡದಿದು ಅದಲ್ಲೇ ಇರುತ್ತೆ, ಇದೇ ದೊಡ್ಡ ಮರ ಆಗೋಗುತ್ತೆ. ಈ ಸಪೋಟ ಗಿಡ ತರಬೇಕಾದ್ರೆ ನಮ್ಮ
ಅಂದ್ರೆ ಬೇರೆ ಸೊಸಿಗೆ ಸಪೋಟ ಗಿಡನ
ಕಿರಣಿ ಗಿಡ, ಅದ್ರ ಹೆಸರೇ ಕಿರಣಿ ಗಿಡ ಅನ್ಬಿಟ್ಟು.
ಕಿರಣ ಗಿಡ ಅದನ್ನು ಬೆಳೆಸ್ತಾರ ಅಥವಾ ಏನದು ಕಾಡಿನ?
ಕಿರಣಿ ಗಿಡ ಅದು ಕಸಿ ಕಟ್ಟಕ್ಕೋಸ್ಕರನೇ ರೆಡಿ ಮಾಡ್ಕತ್ತಾರೆ ಇದನ್ನ, ಕಸಿ ಕಟ್ಟಕ್ಕೋಸ್ಕರನೇ ರೆಡಿ ಮಾಡ್ಕೊತಾರೆ.
ಹಾ ಹಾ ಹಾ
ಈ ಗಿಡ ಸಾಮಾನ್ಯವಾಗಿ ಏನೋ ಒಂದು 30 ರೂಪಾಯಿ ಇರುತ್ತೆ. ಇದಕ್ಕೆ ಸಪೋಟ ಗಿಡ ಕಸಿ ಕಟ್ಕೋತಾರೆ. ಈ ಚಿಗುರುಗಳು ಬರ್ದೋ ರೀತಿ ನೋಡ್ಕೋಬೇಕು. ಈಗ ಈ ಚಿಗುರು ಇದೆಯಲ್ಲ, ಇದನ್ನ ಕಿತ್ತಾಕಬೇಕು. ಇದನ್ನ ನಾವು ಕಿತ್ತಾಕ್ತಾನೆ ಇದನ್ನ ಏನಾದ್ರು ಬಿಟ್ರೆ, ರೈತರು ಸರಿಯಾಗಿ ಗೈಡ್ ಮಾಡ್ದಾನೆ ಗಿಡ ಕೊಟ್ರೆ ಈ ಗಿಡ ಸಪೋಟ ಗಿಡ ಎಲ್ಲೇ ಇರುತ್ತೆ, ಇದೇ ದೊಡ್ಡ ಮರ ಆಗೋಗುತ್ತೆ.
ಅದು ಇದು.
ಜನ ಏನ್ ಅನ್ಕೊಳ್ತಾರೆ, ಸಪೋಟ ಮರ ಬೆಳೆದಿದೆ ಸಪೋಟ ಹಣ್ಣು ಬಿಡ್ತಿಲ್ಲ ಅನ್ಕೋತಾರೆ.
ಅಂದ್ರೆ
ಬಟ್ ಇದು ಕಿರಣಿ ಗಿಡ ಆಗಿರುತ್ತೆ, ಸಪೋಟ ಗಿಡ ಆಗಿರಲ್ಲ.
ಅಂದ್ರೆ ಅದು ಬೇರೆ ಯಾವುದೇ ಗಿಡಕ್ಕೆ ಇದನ್ನ ಕಸಿ ಕಟ್ಟಿರ್ತಾರೆ.
ಬೇರೆ ಹೌದೌದು, ಕಿರಣಿ ಗಿಡ ಕಸಿ ಕಟ್ಟಿರ್ತಾರೆ. ಕಿರಣಿ ಗಿಡ ಕಸಿ ಕಟ್ಟೋದ್ರಿಂದ ಏನ್ ಪ್ಲಸ್ ಪಾಯಿಂಟ್ ಅಂದ್ರೆ, ಸಪೋಟ ಮೇಲ್ಗಡೆ ಸಪೋಟ ಗಿಡ ತುಂಬಾ ಚೆನ್ನಾಗಿ ಬೆಳೀತದೆ, ಯಾವುದೇ ನೀರಿನ ಅವಶ್ಯಕತೆ ಇರಲ್ಲ, ತುಂಬಾ ಹೆಲ್ತಿಯಾಗಿ ಬೆಳೀತದೆ, ಸ್ಟ್ರಾಂಗ್ ಆಗಿ ಬೆಳೀತದೆ. ಹಾಗಾಗಿ ಕಿರಣಿ ಗಿಡಕ್ಕೋಸ್ಕರನೇ ಕಿರಣಿ ಗಿಡದಲ್ಲೇ ಕಸಿ ಕಟ್ಟುತ್ತದೆ ಸಪೋಟ ಗಿಡನ. ಆಮೇಲೆ ಸಪೋಟ ಗಿಡ ಏನ್ ಕಸಿ ಕಟ್ತಾರೆ, ಇದು ಫಸ್ಟ್ ಯಾವಾಗ ಬಿಡುತ್ತೆ ಅನ್ಬಿಟ್ಟು ಎಲ್ಲ ಸಾಮಾನ್ಯವಾಗಿ ಕೇಳ್ತಿರ್ತಾರೆ. ಈ ಮೇಲ್ಗಡೆದು ಸಯಾನನ್ನ ಕಸಿ ಕಟ್ಟಿರೋದ್ರಿಂದ ಸಪೋಟ ಗಿಡ ಮೊದ್ಲೇ ಫಸ್ಲು ಬಿಡುತ್ತೆ.
ಓ, ಎಲೆ ಪಾಸ್ಲಿ ಬಂದಿದೆ ಇದು.
ಹೌದೌದು, ಎಲ್ಲ ಇಲ್ಲಿ ಕಾಯಿ ಇದೆ ನಿಮ್ಗೆ, ಈ ಕಡೆ ನೋಡಿದ್ರೆ ಇಲ್ಲಿ ಫ್ಲವರಿಂಗ್ ಇದೆ.
ಅಲ್ಲ, ಎಲೆ ಕಾಯಿ ಬಂದಿದೆ ಅದು ಚಿಕ್ಕ ಗಿಡದಲ್ಲೇ.
ಈಗ ನಾವ್ ಏನ್ ಮಾಡ್ಬೇಕು ಅಂದ್ರೆ ಗಿಡ ನಮ್ಗೆ ಬೆಳಿಬೇಕು. ಇಲ್ಲಿರೋ ಒಂದು ಕಾಯಿ, ಎರಡು ಕಾಯಿ ಅಥವಾ ನಾಲ್ಕು ಕಾಯಿನೇ ನೋಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ನಮ್ ಗಿಡ ಬೆಳೆಸ್ಕೊಳ್ಳೋದು ಮೈನು ಫಸ್ಟ್ ಇಂಪಾರ್ಟೆನ್ಸ್ ಅನ್ನ ಕೊಡ್ಬೇಕಾಗತ್ತೆ. ಆ ಉದ್ದೇಶಕ್ಕೋಸ್ಕರ ಈ ತರ ಕಾಯಿಗಳನ್ನ ಕಿತ್ತಾಕಬೇಕು. ಇನ್ನೂ ಬೆಸ್ಟ್ ಅಂದ್ರೆ ಈ ತರ ಹೂ ಇದ್ದಾಗ್ಲೇ ಕಿತ್ತಾಕೊಂಡ್ಬಿಡ್ಬೇಕು. ಕಿತ್ತಾಕೊಂಡಾಗ ಗಿಡ ಡೆವಲಪ್ ಆಗುತ್ತೆ. ಒಂದ್ 2 ವರ್ಷ ಆದ್ಮೇಲೆ ಬಿಟ್ರೆ ಆಮೇಲೆ ತುಂಬಾ ಚೆನ್ನಾಗಿ ಫಸಲು ಬಿಡ್ತಾ ಹೋಗುತ್ತೆ.
ಅಲ್ಲ, ಈ ಕೊಂಬೆ ಕಸಿ ಕಟ್ಟಿರೋದ ಅಥವಾ ಅದೇ ಗಿಡನ ಇದ್ರದ?
ಕಸಿ ಕಟ್ಟಿದೆ ಸಪೋಟ ಗಿಡ ಎಲ್ಲ ಕಸಿ ಕಟ್ಟೆ ಬರೋ ಅಂತದ್ದು. ಕಿರಣಿ ಗಿಡಕ್ಕೆ ಕಸಿ ಕಟ್ಟಿರ್ತಾರೆ. ಈಗ ನಾನು ಏನ್ ಕಿತ್ತಾಕ್ತಾ ಇದ್ದೀವಿ ಕೆಳಗಡೆ ಬಂದ ಚಿಗುರು ಆ ತರದ್ದು. ಇವು ಜಾಯಿಕಾಯಿ ಗಿಡಗಳು. ಎಸ್ಪೆಷಲಿ ನಮ್ಮ ಅರಕಲಗೂಡು ಅರೆಮಲೆನಾಡು ಭಾಗ ಏನಿದೆ, ಈಗ ನಮ್ಮಲ್ಲಿ ತೆಂಗು ಸಹ ಕಡಿಮೆ. ನಮ್ಮಲ್ಲಿ ಕಮರ್ಷಿಯಲ್ ಕ್ರಾಪ್ ಅಂದ್ರೆ ಅಡಿಕೆ. ಜಾಯಿಕಾಯಿ ಏನಿದೆ ಇದು ನೆರಳಲ್ಲಿ ಬರೋ ಅಂತ ಒಂದು ಮರ. ಜಾಯಿಕಾಯಿ, ಕೋಕೋ, ಕಾಫಿ, ಲವಂಗ ಈ ತರದ್ದು. ಇಲ್ಲಿ ರೈತರುಗಳಿಗೆ ಮಾಹಿತಿ ಕೊರತೆ, ಕರೆಕ್ಟಾಗಿ ಗೈಡ್ ಮಾಡೋ ಅಂತ ಯಾವುದೇ ನರ್ಸರಿಗಳು ಇಲ್ಲದೆ ಇರೋ ಅಂತದ್ದು. ಈ ಬೆಳೆಗಳು ಇಲ್ಲಿ ಪರಿಚಯ ಮಾಡಿ ತೋಟಗಾರಿಕೆಯವರಾಗ್ಲಿ ಮತ್ತೊಬ್ಬರಾಗ್ಲಿ ಸೀರಿಯಸ್ ಆಗಿ ತಗೊಂಡಿಲ್ಲ. ಈ ಜಾಯಿಕಾಯಿನ ಅಡಿಕೆ ಮತ್ತೆ ತೆಂಗಿನ ತೋಟದ ಮಧ್ಯೆ ಆರಾಮಾಗಿ ಬೆಳಿಬೋದು, ಒಳ್ಳೆ ಲಾಭದಾಯಕ ಬೆಳೆ. ಈ ಜಾಯಿಕಾಯಿ ಬೀಜ ಏನ್ ಬರುತ್ತೆ, ಇದು ಕೆಜಿಗೆ 400 450 ಈ ತರ ಇದೆ. ಅದ್ರ ಜೊತೆಗೆ ಈ ಪತ್ರೆ ಬರುತ್ತೆ, ಜಾಯಿಕಾಯಿ ಬೀಜದ ಮೇಲೆ ಒಂದು ಪತ್ರೆ ಬರುತ್ತೆ ಲೇಯರು.
ತೆಳುವಾಗಿ ಕೆಂಪಿಗೆ. ಅದಕ್ಕೆ ಕೆಜಿಗೆ 2,500 ರೂಪಾಯಿ ಇದೆ. ನಮ್ಮ ಭಾಗದಲ್ಲಿ ಈಗ ದೊಡ್ಡ ಮಟ್ಟದಲ್ಲಿ ನಾವು ಜಾಯಿಕಾಯಿ ಕೃಷಿಯನ್ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ. ಈಗ ನಾವು ಈ ಗಿಡನೆಲ್ಲ ನಾವು 60 ರೂಪಾಯಿಂದ 90 ರೂಪಾಯಿ ಈ ತರ ಹೋಲ್ಸೇಲ್ ಆಗಿ ನಾವು ಸೇಲ್ ಮಾಡ್ತಿರೋದ್ರಿಂದ ರೈತರೀಗ ದೊಡ್ಡ ಮಟ್ಟದಲ್ಲಿ ನಮ್ಮ ತಾಲೂಕಿನಲ್ಲಿ ಎಸ್ಪೆಷಲಿ ಜಾಯಿಕಾಯಿ ಗಿಡಗಳನ್ನ ಅಡಿಕೆ ಮಧ್ಯೆ ಇಂಟರ್ ಕ್ರಾಪ್ ಆಗಿ ಬಳಸ್ತಾ ಇದ್ದಾರೆ. ನಾನು ರೈತರಿಗೆ ಒತ್ತಿ ಒತ್ತಿ ಹೇಳ್ತಿರ್ತೀನಿ, ಫಸ್ಟ್ ಜಾಯಿಕಾಯಿ ನೆಡಿ ಅಡಿಕೆ ಮಧ್ಯೆ ಅಂತ. ಅಡಿಕೆ ಮಧ್ಯೆ ಯಾಕೆ ಜಾಯಿಕಾಯಿ ನೆಡಿ ಅಂತೀನಿ ಅಂದ್ರೆ, ಈಗ ಅಡಿಕೆ ಏನಿದೆ ಡಿಸ್ಟೆನ್ಸ್, ಅದರ 3 ಪಟ್ಟು ಡಿಸ್ಟೆನ್ಸ್ ಅನ್ನ ಕೊಟ್ಟು ಅದ್ರ ಮಧ್ಯೆ ಜಾಯಿಕಾಯಿ ಕೂರ್ಸ್ಕೊಬಿಟ್ರೆ ಇನ್ ಬಾಕಿ ಪ್ಲೇಸ್ ಅಲ್ಲಿ ಅವರು ಕಾಫಿನಾರ ಹಾಕೋಬಹುದು, ಏಲಕ್ಕಿನಾರ ಹಾಕೋಬಹುದು, ಕೋಕೋನಾರ ಹಾಕೋಬಹುದು. ಆ ಉದ್ದೇಶಕ್ಕೋಸ್ಕರ ಫಸ್ಟ್ ಇದು 100 ವರ್ಷ ಬದುಕಂತ ಬರೋ ಜಾಯಿಕಾಯಿ, ಹಂಗಾಗಿ ಲಾಂಗ್ ಟರ್ಮ್ ಬದುಕೋದನ್ನ ಫಸ್ಟ್ ನೆಟ್ಕೊಳ್ಳಿ, ಅನಂತರ ನೀವು ಬೇರೆ ನಿಮ್ಗೆ ಇಷ್ಟ ಬಂದಿದ್ದು ಪ್ಲಾನ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಒಂದೀಗ ಅಡಿಕೆ ಒಂದು 9 ಅಡಿ 9 ಅಡಿ ಐತಿ ಅಂದ್ರೆ ಒಂದ್ 27 ಅಡಿಗೆ ಒಂದೊಂದು ಹಾಕೋಬಹುದು ಅಡಿಕೆ ಮಧ್ಯೆ. 10 ಅಡಿ ಐತಿ ಅಂದ್ರೆ ಒಂದು 20 ಅಡಿಗೆ ಹಾಕೋಬಹುದು, ಏನು ಸಮಸ್ಯೆ ಅಂತ ಆಗಲ್ಲ. ತೆಂಗಿನ ತೋಟದಲ್ಲೂ ಹಾಕೋಬಹುದು ಇದನ್ನ. 4 ತೆಂಗಿನ ಮರದ ಮಧ್ಯೆ ಬೇಕಾದ್ರೂ ಹಾಕೋಬಹುದು. ತೆಂಗಿನ ನೆಡ್ತಾರೆ, ಅಲ್ಲಿ 4 ಮರದ ತೆಂಗಿನ ಮಧ್ಯೆ ಕಾರಣ ಇಟ್ಕೋಬಹುದು. ಇಲ್ಲ ಅವ್ರ ತೆಂಗಿನ ಡಿಸ್ಟೆನ್ಸ್ ಏನಾರ ಜಾಸ್ತಿ ಇದ್ರೆ ಎರಡೆರಡು ತೆಂಗಿನ ಮರದ ಮಧ್ಯಕ್ಕೂ ಜಾಯಿಕಾಯಿಗಳನ್ನ ಕೂರಿಸ್ತಾ ಹೋಗ್ಬೋದು. ಈ ಅಡಿಕೆ ಮತ್ತೆ ತೆಂಗಿನ ತೋಟದಲ್ಲಿ ಇವು ಜಾಯಿಕಾಯಿ ಮರಗಳು ಬೆಳೀತಾ ಬೆಳೀತಾ ಅಡಿಕೆ ತೆಂಗಿಗಿಂತನೂ ತುಂಬಾ ಲಾಭದಾಯಕವಾದ ಬೆಳೆ ಇದು ಸ್ಪೈಸ್. ಇದು ಸ್ಪೈಸ್ಗಳಲ್ಲಿ ಯಾವತ್ತೂ ರೇಟು ಇಳಿಯಲ್ಲ, ಯಾಕೆಂದ್ರೆ ಸ್ಪೈಸ್ಗಳು ಒಂದು ಆಯುರ್ವೇದಿಕ್ ಹೋಗ್ತವೆ. ನಮ್ಮ ಸ್ಪೈಸ್ ಆಹಾರಗಳೇನಿದಾವೆ, ನಾವು ಇತ್ತೀಚೆಗೆ ನಾವು ಅಬ್ಸರ್ವ್ ಮಾಡಿದ್ರೆ ಈ ಬಿರಿಯಾನಿ, ಪಲಾವು, ಬಾತು ಈ ತರದೆಲ್ಲ ತುಂಬಾ ಜಾಸ್ತಿ ಆಗ್ತಿದೆ, ನಾನ್ ವೆಜ್ ಈ ತರದೆಲ್ಲ ಜಾಸ್ತಿ ಆಗ್ತಿದೆ. ಹಂಗಾಗಿ ಅಡಿಕೆ ಮಧ್ಯೆ ಜಾಯಿಕಾಯಿ ತುಂಬಾ ಲಾಭದಾಯಕವಾದ ಬೆಳೆ. ಇದು ದಾಂಡೇಲಿ ತೇಗ. ಕರ್ನಾಟಕದಲ್ಲಿ ಏನ್ ತೇಗ ಇದೆ ಇದನ್ನ 2 ವೆರೈಟಿಯಾಗಿ ವಿಂಗಡಣೆ ಮಾಡಿದ್ದಾರೆ. ಒಂದು ನಾಗರಹೊಳೆ ತೇಗ ಮತ್ತೆ ಒಂದು ದಾಂಡೇಲಿ ತೇಗ ಅನ್ಬಿಟ್ಟು. ನಾಗರಹೊಳೆ ತೇಗಕ್ಕಿಂತ ದಾಂಡೇಲಿ ತೇಗ ತುಂಬಾ ಚೆನ್ನಾಗಿ ಬರುತ್ತೆ, ಇನ್ನು ದೂರ ದೂರ ಬರ್ತವೆ, ಸಾಧ್ಯವಾದಷ್ಟು ಸ್ಟ್ರೈಟ್ ಬರುತ್ತೆ, ಬೇಗ ಬೆಳೀತದೆ. ನಮ್ಮ ಪೊನ್ನಂಪೇಟೆನಲ್ಲಿ ಅರಣ್ಯ ಕೃಷಿ ವಿಶ್ವವಿದ್ಯಾಲಯ ಅಂತಿದೆ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ದಾಂಡೇಲಿ ತೇಗದ ಗಿಡಗಳನ್ನ ಬೆಳೆಸಿ ಈ ಭಾಗದ ರೈತರುಗಳು ಕೊಟ್ಟಿದ್ದೀವಿ. ನಾವು ಈ 4 ಇಯರ್ಸ್ ಬ್ಯಾಕ್ ಮೊದಲನೇ ಟೈಮ್ ಹೇಳಿಸಿದಾಗ ನಾವು ಕೋಲಾರ ಕೊಟ್ಟಿದ್ದೀವಿ, ಬೆಳಗಾವಿಗೆ ನಮ್ಮ ಅತ್ತೆ ಮಗಳು ಮದುವೆ ಆಗಿದ್ರೆ ಅಲ್ಲಿಗೂ ಸಹ ಕೊಟ್ಟಿದ್ದೀವಿ. ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆ ರೈತರುಗಳ ಒತ್ತಡಕ್ಕೆ ಮತ್ತೆ ನಾವು ಈ ವರ್ಷ ಬೆಳೆಸಿ ದಾಂಡೇಲಿ ತೆಗೆದ ಗಿಡಗಳನ್ನ ಈ ವರ್ಷ ಒಂದು 8,000 ಬೆಳೆಸಿದೀವಿ. ಎಲ್ಲಾ ರೈತರುಗಳಿಗೂ ಸ್ವಲ್ಪ ಸ್ವಲ್ಪ ಕೊಡ್ತಾ ಇದೀವಿ. ಕೆಲವರು ಒಬ್ಬೊಬ್ಬರೇ 1,000 2,000 ಈ ತರ ಕೇಳ್ತಾರೆ. ಬಟ್ ಎಲ್ಲಾ ರೈತರಿಗೂ ಸ್ವಲ್ಪ ಸ್ವಲ್ಪ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶಕ್ಕೆ 1,000 2,000-2,000 ಕೊಡೋ ಬದಲು ಎಲ್ರಿಗೂ ಒಂದ್ 200 300 ಈ ತರ ದಾಂಡೇಲಿ ತೆಗೆದ ಗಿಡಗಳನ್ನ ಕೊಡ್ತಾ ಇದೀವಿ ಈ ವರ್ಷ.
ಏನ್ ಗಿಡ ಇದು?
ಇದು ಆಲ್ ಸ್ಪೈಸ್ ಗಿಡ ಅನ್ಬಿಟ್ಟಿವು, ಕನ್ನಡದಲ್ಲಿ ಸರ್ವ ಸಾಂಬಾರು ಅಂತ ಕರಿತೀವಿ. ಈ ಎಲೆನಲ್ಲಿ ಎಲ್ಲಾ ರೀತಿಯ ಸಾಂಬಾರ ಪದಾರ್ಥ ಗಿಡಗಳ ಅಂಶಗಳಿದಾವೆ. ಎಕ್ಸಾಂಪಲ್ ಏಲಕ್ಕಿ, ಲವಂಗ, ಜಾಯಿಕಾಯಿ, ಜೀರಿಗೆ, ಕಾಳುಮೆಣಸು, ಈ ತರ ಎಲ್ಲಾ ಅಂಶಗಳ ಪರಿಮಳ ಈ ಗಿಡದ ಈ ಎಲೆನಲ್ಲಿದೆ. ನಾವು ಬಿರಿಯಾನಿ, ಪಲಾವು ಎಲ್ಲದಕ್ಕೂ ಇದನ್ನ ಬಳಸ್ಬೋದು. ಆಮೇಲೆ ಇದ್ರಲ್ಲಿ ಒಳ್ಳೆ ಗ್ರೀನ್ ಟೀ ರೆಡಿ ಮಾಡ್ಬೋದು. ಈಗ ಒಬ್ರಿಗೆ ನಾವು ಗ್ರೀನ್ ಟೀ ರೆಡಿ ಮಾಡ್ತೀವಿ ಅಂದ್ರೆ ಒಂದು 2 ಎಲೆಯನ್ನ ನೀರ್ಗೆ ಹಾಕೊಂಡು ಕುದಿಸೋದು ಗ್ರೀನ್ ಟೀ ರೆಡಿ ಮಾಡೋದಕ್ಕೆ. ರುಚಿಗೆ ತಕ್ಕನಷ್ಟು ಬೆಲ್ಲ ಅಥವಾ ಸಕ್ಕರೆನ ಹಾಕೊಳ್ಳೋದು, ಕೊನೆಗೆ ಒಂದಷ್ಟು ನಿಂಬೆ ರಸ ಬಿಟ್ಕೊಬಿಟ್ರೆ ಸಾಕು, ಒಳ್ಳೆ ಗ್ರೀನ್ ಟೀ ರೆಡಿ ಆಗುತ್ತೆ. ಆರೋಗ್ಯಕ್ಕೂ ತುಂಬಾ ಒಳ್ಳೇದು. ಪ್ರತಿ ಮನೆ ಅಂಗಳದಲ್ಲೂ ಹಾಕೊಂಡ್ರೆ ನಾವು ಇದನ್ನ ಪಾಯಸಕ್ಕೆ ಒಂದಷ್ಟು ಹಾಕೋಬಹುದು, ಒಳ್ಳೆ ಪರಿಮಳ ಬರುತ್ತೆ. ಇನ್ನ ಬಾತು, ಪಲಾವು, ಬಿರಿಯಾನಿ, ಅದ್ರ ಜೊತೆಗೆ ನಮ್ಮ ಡೈಲಿ ಗ್ರೀನ್ ಟೀಗೆ ಯೂಸ್ ಆಗುತ್ತೆ. ಸಾವಿರಾರು ರೂಪಾಯಿನ ದುಡ್ಡು ಉಳಿಸ್ಬೋದು ಈ ಕಾಫಿ ಟೀ ಪೌಡರ್ ಬಳಸೋ ಬದಲು. ನಾನು ಮದ್ದೂರೊಬ್ರು ರೈತರು ಬಂದಿದ್ರು ಇಲ್ಲಿ, ಅವ್ರದ್ದು ಆಕ್ಚುಲಿ ಹೋಟ್ಲ್ ಇದೆ ಹೈವೇನಲ್ಲಿ. ಅವ್ರಿಗೆ ನಾನು ಈ ಗಿಡಗಳನ್ನ ಒಂದು 10 ಗಿಡ ಕೊಟ್ಟಿದ್ದೆ. ಅವರು ಈ ಎಲೆನ ಪರಿಮಳ ನೋಡ್ಬಿಟ್ಟು ಒಂದು 10 ಗಿಡ ತಗೊಂಡೋಗಿದ್ರು. ಅವರಲ್ಲಂತೂ ದೊಡ್ಡ ಮಟ್ಟದಲ್ಲಿ ಇದು ಚೆನ್ನಾಗಿ ಕ್ಲಿಕ್ ಆಗಿದೆ. ಅವ್ರು ಮಾಮೂಲಿ ಟೀ ಜೊತೆನೆ ಈ ಎಲೆನ ಹಾಕೊಂಡು ಟೀ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ಅವರು ಟೀ ಅಂಗಡಿನಲ್ಲಿ ಟೀ ಜಾಸ್ತಿ ಮೂವ್ ಆಗ್ತಾ ಇದೆ.